ಶಾಸಕರ ದುಃಖ ದುಮ್ಮಾನಗಳನ್ನ ಕೇಳೋದಕ್ಕೆ ಮುಂದಾಗಿದ್ರು. ಒನ್ ಟು ಒನ್ ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಕಳೆದ ಬಾರಿ ಬಂದಾಗ ಶಾಸಕರ ದುಃಖ ದುಮ್ಮಾನಗಳನ್ನ ಆಲಿಸಿದ್ದ ಸುರ್ಜೇವಾಲ ಅವರು ಅಲ್ಲಿಗೆ ಮುಗ್ದೋಯ್ತು ಅಂತ ಅಂದ್ಕೊಂಡ್ವಿ. ಆದ್ರೆ ಸೆಕೆಂಡ್ ರೌಂಡ್ ಶುರುವಾಯ್ತು, ಪಾರ್ಟ್ ಟೂ. ಈಗ ಪಾರ್ಟ್ ಟೂನಲ್ಲಿ ತಮ್ಮ ಕ್ಷೇತ್ರದ ವಿಚಾರವಾಗಿ ಕೆಲವರು ಮಾತಾಡಿದ್ರೆ ಶಾಸಕರು ಸುರ್ಜೇವಾಲ ಅವರ ಬಳಿ, ಇನ್ನೂ ಕೆಲವರು ಸೇಮ್ ಟು ಸೇಮ್ ಮಂತ್ರಿಗಿರಿಗೆ ಆಸೆ ಪಟ್ಟರು. ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇದೆ. ಸುರ್ಜೇವಾಲ ಅವರು ಬಂದು ಒನ್ ಟು ಒನ್ ಮೀಟಿಂಗ್ ಮಾಡ್ತಿದ್ದಾರೆ ಶಾಸಕರ ಜೊತೆಯಲ್ಲಿ, ಅದು ಕಾಂಗ್ರೆಸ್ ಶಾಸಕರ ಜೊತೆಯಲ್ಲಿ. ಆದ್ರೆ ಕಳೆದ ಬಾರಿ ಬಂದಾಗೂ ಕೂಡ C M D C M ಇರಲಿಲ್ಲ, ಈ ಬಾರಿ ಕೂಡ ಬಂದಿದ್ದಾರೆ, ಆದ್ರೂ ಕೂಡ C M D C M ಇಲ್ಲ. ದೆಹಲಿ ಪ್ರವಾಸವನ್ನ ಮಾಡ್ತಿದ್ದಾರೆ. ಏನಾಗ್ತಾ ಇದೆ ಕಾಂಗ್ರೆಸ್ ಪಾಳ್ಯದಲ್ಲಿ? ಈ ರಿಪೋರ್ಟ್ ನೋಡಿ.
ಈ ಸರ್ಕಾರ ಐದು ವರ್ಷ ಬಂಡೆ ತರ ಭದ್ರವಾಗಿರ್ತದೆ.
ಕಳೆದ ವಾರ ಮಾಧ್ಯಮಗಳ ಮುಂದೆ ಡಿಕೆ ಶಿವಕುಮಾರ್ ಕೈ ಎತ್ತೋ ಮೂಲಕ CM Siddaramaiah ದೊಡ್ಡ ಸಂದೇಶ ರವಾನಿಸಿದ್ರು. ವಿಪಕ್ಷಗಳಿಗೆ ಮುಟ್ಟಿ ನೋಡಿಕೊಳ್ಳುವಂತೆ ತಿರುಗೇಟು ಕೊಟ್ಟಿದ್ದಾರೆ. ಕಾಂಗ್ರೆಸ್ನಲ್ಲಿ ಕುರ್ಚಿ ಕಾಳಗ ನಡೀತಿದೆ. ಸಿದ್ದು ಡಿಕೆಶಿ ಮಧ್ಯೆ ಜಗಳ ಶುರುವಾಗಿದೆ. ಇವರಿಬ್ಬರಿಂದ ಸರ್ಕಾರ ಪತನ ಆಗಲಿದೆ ಎನ್ನೋ ಬಿಜೆಪಿ ಜೆಡಿಎಸ್ಗೆ ಬಿಗ್ ಮೆಸೇಜ್ ರವಾನಿಸಿದ್ದಾರೆ.
ಈ ಸರ್ಕಾರ ಐದು ವರ್ಷ ಬಂಡೆ ತರ ಭದ್ರವಾಗಿರ್ತದೆ.
ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆ ಆಗಲ್ವಾ? ಸಿದ್ದರಾಮಯ್ಯ ಬೆನ್ನಿಗೆ ನಿಂತ ಡಿಕೆ ಶಿವಕುಮಾರ್. ಕಾಂಗ್ರೆಸ್ನಲ್ಲಿ ಅಧಿಕಾರದ ಹಸಿವಿರೋ ಬಲಿಷ್ಠ ನಾಯಕರ ಪಡೆಯೇ ಇದೆ. ಡಿಕೆಶಿ ಆದಿಯಾಗಿ ಏನಿಲ್ಲ ಅಂದ್ರೂ ಇಪ್ಪತ್ತಕ್ಕೂ ಅಧಿಕ ನಾಯಕರು ಸಿದ್ದರಾಮಯ್ಯ ಬಳಿ ಇರೋ ಮುಖ್ಯಮಂತ್ರಿ ಕುರ್ಚಿಯನ್ನ ಆಸೆಗಣ್ಣಿನಿಂದ ನೋಡ್ತಿದ್ದಾರೆ. ಆದ್ರೆ ಸಿದ್ದು ಬಲು ಚಾಲಾಕಿ. ದೆಹಲಿಗೆ ಹೋಗಿ ತಮ್ಮ ಸ್ಥಾನ ಭದ್ರ ಮಾಡಿಕೊಂಡು ಬಂದಿದ್ದಾರೆ. ನಾಯಕತ್ವ ಬದಲಾವಣೆಗೆ ಬಿತ್ತ full stop. Siddaramaiah D K Shivakumar high command ಜೊತೆ ಸಂಘಟನೆ ಬಗ್ಗೆ ಚರ್ಚಿಸಬಹುದು. ಆದ್ರೆ ಪದೇ ಪದೇ ಚರ್ಚೆ ಆದ್ರೂ ಡ್ಯಾಮೇಜ್ ಆಗಲ್ಲ ಅಂತ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ.
ಡ್ಯಾಮೇಜ್ ಏನಾಗಲ್ಲ. ಈಗ ಮತ್ತೆ ಕೇಂದ್ರದಾಗ ನಡೆದಿಲ್ಲ ರೀ. ಸುಬ್ರಹ್ಮಣ್ಯಂ ಸ್ವಾಮಿ ಅವ್ರು ಏನು ಮಾಡ್ತಿದ್ದಾರೆ? ಎಷ್ಟು ಮೀಟಿಂಗ್ ಮಾಡಿದ್ದಾರೆ? ಬಹಿರಂಗವಾಗಿ ಹೇಳಿದ್ದಾರೆ. ನೀವು ಅದನ್ನೇನು ಹೇಳೋಲ್ಲ. ಸುಬ್ರಹ್ಮಣ್ಯಂ ಸ್ವಾಮಿ ಅವರು ಏನು ಹೇಳ್ತಿದ್ದಾರೆ? ಮೋದಿ ಅವ್ರನ್ನ ಬದಲಾವಣೆ ಮಾಡಲಿಕ್ಕೆ ನಾವೆಲ್ಲ ಮೀಟಿಂಗ್ ಮಾಡ್ತಾ ಇದ್ದೀವಿ, ಅದು ಯಾವಾಗೂ ಪ್ರಸ್ತಾಪ ಆಗೋಲ್ಲ, ನಮ್ದು ಯಾಕೆ ಆಗ್ತಂದ್ರೆ ಇದು ನಮ್ಮ ಪ್ರಶ್ನೆ ಇದು.
ಸಿಎಂ ಬದಲಾಗ್ತಾರಾ ಇಲ್ವಾ ಘೋಷಣೆ ಮಾಡಿ. ಕಾಂಗ್ರೆಸ್ ಹೈಕಮಾಂಡ್ಗೆ ಶ್ರೀರಾಮುಲು ಪ್ರಶ್ನೆ.
ಅವ್ರ ಅಗ್ರಿಮೆಂಟ್ ಪ್ರಕಾರ ಡಿ ಕೆ ಶಿವಕುಮಾರ್ ಅವ್ರನ್ನೇ ಮಾಡಬೇಕು. ಡಿ ಕೆ ಶಿವಕುಮಾರ್ ಅವ್ರು ಮಾಡ್ಬೇಕಂದ್ರೆ ಒಂದು ರಾಹುಲ್ ಗಾಂಧಿ ಒಂದು ಮಾತು ಹೇಳ್ತಾನೆ, ಸೋನಿಯಾ ಗಾಂಧಿ ಒಂದು ಮಾತು ಹೇಳ್ತಾಳೆ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಒಂದು ಮಾತು ಹೇಳ್ತಾರೆ, ಅವನು ವೇಣುಗೋಪಾಲ್ ಒಂದು ಮಾತು ಹೇಳ್ತಾನೆ, ಸುರ್ಜೇವಾಲ ಒಂದು ಮಾತು ಹೇಳ್ತಾನೆ. ಎಲ್ಲರ ಮಾತು ಕನ್ಫ್ಯೂಷನ್ ಆಗಿ ಎಲ್ಲರಿಗೂ ಕೂಡ ಇವತ್ತು ಮಂಕಾಗೋದು ನಮ್ಮ ಶಿವಕುಮಾರ್ ಅವರೇ ಮಂಕಾಗೋದು.
ನೋಡ್ತೀರಿ, ಡಿಕೆ ಸಿಎಂ ಆಗೋದೇ ಇಲ್ಲ.
ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋಂಥ ಮಾತನ್ನು ಕೂಡ ನಾನು ಹೇಳಬೇಕಾಗುತ್ತೆ. ಎಲ್ಲ ಕೂಡ ಮ್ಯಾಚ್ ಫಿಕ್ಸಿಂಗ್ ಆಗಿರೋ ಕಾರಣ ಮ್ಯಾಚ್ ಫಿಕ್ಸಿಂಗ್ದಲ್ಲಿ ಇವ್ರು ಫೇಲ್ ಆಗ್ತಾರ, ಇದು ಮ್ಯಾಚ್ ಫಿಕ್ಸಿಂಗ್ದಲ್ಲಿ ಇವ್ರು ಸೋತೋಗ್ತಾರ. ಉಪಮುಖ್ಯಮಂತ್ರಿಗಳ ಸ್ಥಾನ ಏನಿದೆನೋ ಅದನ್ನು ಮುಂದುವರಿಸಂತ ಕೆಲಸ ಮಾಡ್ತಾರೆ, ಮುಖ್ಯಮಂತ್ರಿಗಳು ಅವರು ಮುಂದುವರಿಯಂತ ಕೆಲಸ ಮಾಡ್ತಾರೆ.
ಡಿಸಿಎಂ ವಿರುದ್ಧ ಕಾಂಗ್ರೆಸ್ನಲ್ಲಿ ಆಕ್ರೋಶ ಕೇಳಿಬಂದಿದೆ. ತೊಟ್ಟಿಲು ತೂಗೋದು ನೀವೇ, ಮಗುವನ್ನ ಚೂಟೋದು ನೀವೇ, ಸಿದ್ದರಾಮಯ್ಯನವರೇ ನಮ್ಮ ಸಿಎಂ ಅಂತ ಮಾಧ್ಯಮಗಳ ಮುಂದೆ ಡಿಕೆಶಿ ಹೇಳ್ತಾರೆ. ಆದ್ರೆ ಡಿಕೆ ಶಿವಕುಮಾರ್ ಮುಂದಿನ ಸಿಎಂ ಅಂತ ಅವರ ಬೆಂಬಲಿಗರ ಮೂಲಕ ಹೇಳಿಸುತ್ತಾರೆ ಅಂತ ಕೆಲ ಹಿರಿಯ ನಾಯಕರು ಹೈಕಮಾಂಡ್ಗೆ ತಿಳಿಸಿದ್ದಾರಂತೆ. Bureau report.
ಶಾಸಕರ ದುಃಖ ದುಮ್ಮಾನಗಳನ್ನ ಕೇಳೋದಕ್ಕೆ ಮುಂದಾಗಿತ್ತು. ಒನ್ ಟು ಒನ್ ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಕಳೆದ ಬಾರಿ ಬಂದಾಗ ಶಾಸಕರ ದುಃಖ ದುಮ್ಮಾನಗಳನ್ನ ಆಲಿಸಿದ್ದ ಸುರ್ಜೇವಾಲ ಅವರು ಅಲ್ಲಿಗೆ ಮುಗ್ದೋಯ್ತು ಅಂತ ಅಂದ್ಕೊಂಡ್ವಿ. ಆದ್ರೆ ಸೆಕೆಂಡ್ ರೌಂಡ್ ಶುರುವಾಯ್ತು, ಪಾರ್ಟ್ ಟೂ. ಈಗ ಪಾರ್ಟ್ ಟೂನಲ್ಲಿ ತಮ್ಮ ಕ್ಷೇತ್ರದ ವಿಚಾರವಾಗಿ ಕೆಲವರು ಮಾತಾಡಿದ್ರೆ ಶಾಸಕರು ಸುರ್ಜೇವಾಲ ಅವರ ಬಳಿ, ಇನ್ನೂ ಕೆಲವರು ಸೇಮ್ ಟು ಸೇಮ್ ಮಂತ್ರಿಗಿರಿಗೆ ಆಸೆ ಪಟ್ಟರು. ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇದೆ. ಸುರ್ಜೇವಾಲ ಅವರು ಬಂದು ಒನ್ ಟು ಒನ್ ಮೀಟಿಂಗ್ ಮಾಡ್ತಿದ್ದಾರೆ ಶಾಸಕರ ಜೊತೆಯಲ್ಲಿ, ಅದು ಕಾಂಗ್ರೆಸ್ ಶಾಸಕರ ಜೊತೆಯಲ್ಲಿ. ಆದ್ರೆ ಕಳೆದ ಬಾರಿ ಬಂದಾಗೂ ಕೂಡ C M D C M ಇರಲಿಲ್ಲ, ಈ ಬಾರಿ ಕೂಡ ಬಂದಿದ್ದಾರೆ, ಆದ್ರೂ ಕೂಡ C M D C M ಇಲ್ಲ. ದೆಹಲಿ ಪ್ರವಾಸವನ್ನ ಮಾಡ್ತಿದ್ದಾರೆ. ಏನಾಗ್ತಾ ಇದೆ ಕಾಂಗ್ರೆಸ್ ಪಾಳ್ಯದಲ್ಲಿ? ಈ ರಿಪೋರ್ಟ್ ನೋಡಿ.
ಈ ಸರ್ಕಾರ ಐದು ವರ್ಷ ಬಂಡೆ ತರ ಭದ್ರವಾಗಿರ್ತದೆ.
ಕಳೆದ ವಾರ ಮಾಧ್ಯಮಗಳ ಮುಂದೆ ಡಿಕೆ ಶಿವಕುಮಾರ್ ಕೈ ಎತ್ತೋ ಮೂಲಕ CM Siddaramaiah ದೊಡ್ಡ ಸಂದೇಶ ರವಾನಿಸಿದ್ರು. ವಿಪಕ್ಷಗಳಿಗೆ ಮುಟ್ಟಿ ನೋಡಿಕೊಳ್ಳುವಂತೆ ತಿರುಗೇಟು ಕೊಟ್ಟಿದ್ದಾರೆ. ಕಾಂಗ್ರೆಸ್ನಲ್ಲಿ ಕುರ್ಚಿ ಕಾಳಗ ನಡೀತಿದೆ. ಸಿದ್ದು ಡಿಕೆಶಿ ಮಧ್ಯೆ ಜಗಳ ಶುರುವಾಗಿದೆ. ಇವರಿಬ್ಬರಿಂದ ಸರ್ಕಾರ ಪತನ ಆಗಲಿದೆ ಎನ್ನೋ ಬಿಜೆಪಿ ಜೆಡಿಎಸ್ಗೆ ಬಿಗ್ ಮೆಸೇಜ್ ರವಾನಿಸಿದ್ದಾರೆ.
ಈ ಸರ್ಕಾರ ಐದು ವರ್ಷ ಬಂಡೆ ತರ ಭದ್ರವಾಗಿರ್ತದೆ.
ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆ ಆಗಲ್ವಾ? ಸಿದ್ದರಾಮಯ್ಯ ಬೆನ್ನಿಗೆ ನಿಂತ ಡಿಕೆ ಶಿವಕುಮಾರ್. ಕಾಂಗ್ರೆಸ್ನಲ್ಲಿ ಅಧಿಕಾರದ ಹಸಿವಿರೋ ಬಲಿಷ್ಠ ನಾಯಕರ ಪಡೆಯೇ ಇದೆ. ಡಿಕೆಶಿ ಆದಿಯಾಗಿ ಏನಿಲ್ಲ ಅಂದ್ರೂ ಇಪ್ಪತ್ತಕ್ಕೂ ಅಧಿಕ ನಾಯಕರು ಸಿದ್ದರಾಮಯ್ಯ ಬಳಿ ಇರೋ ಮುಖ್ಯಮಂತ್ರಿ ಕುರ್ಚಿಯನ್ನ ಆಸೆಗಣ್ಣಿನಿಂದ ನೋಡ್ತಿದ್ದಾರೆ. ಆದ್ರೆ ಸಿದ್ದು ಬಲು ಚಾಲಾಕಿ. ದೆಹಲಿಗೆ ಹೋಗಿ ತಮ್ಮ ಸ್ಥಾನ ಭದ್ರ ಮಾಡಿಕೊಂಡು ಬಂದಿದ್ದಾರೆ.
ನಾಯಕತ್ವ ಬದಲಾವಣೆಗೆ ಬಿತ್ತ full stop. Siddaramaiah D K Shivakumar high command ಜೊತೆ ಸಂಘಟನೆ ಬಗ್ಗೆ ಚರ್ಚಿಸಬಹುದು, ಆದ್ರೆ ಪದೇ ಪದೇ ಚರ್ಚೆ ಆದ್ರೂ ಡ್ಯಾಮೇಜ್ ಆಗಲ್ಲ ಅಂತ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ.
ಡ್ಯಾಮೇಜ್ ಏನಾಗಲ್ಲ. ಈಗ ಮತ್ತೆ ಕೇಂದ್ರದಾಗ ನಡೆದಿಲ್ಲ ರೀ. ಸುಬ್ರಹ್ಮಣ್ಯಂ ಸ್ವಾಮಿ ಅವ್ರು ಏನು ಮಾಡ್ತಿದ್ದಾರೆ? ಎಷ್ಟು ಮೀಟಿಂಗ್ ಮಾಡಿದ್ದಾರೆ? ಬಹಿರಂಗವಾಗಿ ಹೇಳಿದ್ದಾರೆ, ನೀವು ಅದನ್ನೇನು ಹೇಳೋಲ್ಲ. ಸುಬ್ರಹ್ಮಣ್ಯಂ ಸ್ವಾಮಿ ಅವರು ಏನು ಹೇಳ್ತಿದ್ದಾರೆ, ಮೋದಿ ಅವ್ರನ್ನ ಬದಲಾವಣೆ ಮಾಡಲಿಕ್ಕೆ ನಾವೆಲ್ಲ ಮೀಟಿಂಗ್ ಮಾಡ್ತಾ ಇದ್ದೀವಿ, ಅದು ಯಾವಾಗ ಪ್ರಸ್ತಾಪ ಆಗೋಲ್ಲ, ನಮ್ದು ಯಾಕಾಗ್ತಂದ್ರೆ ಇದು ನಮ್ಮ ಪ್ರಶ್ನೆ ಇದು.
ಸಿಎಂ ಬದಲಾಗ್ತಾರಾ ಇಲ್ವಾ ಘೋಷಣೆ ಮಾಡಿ. ಕಾಂಗ್ರೆಸ್ ಹೈಕಮಾಂಡ್ಗೆ ಶ್ರೀರಾಮುಲು ಪ್ರಶ್ನೆ.
ಅವ್ರ ಅಗ್ರಿಮೆಂಟ್ ಪ್ರಕಾರ ಡಿ ಕೆ ಶಿವಕುಮಾರ್ ಅವ್ರನ್ನೇ ಮಾಡಬೇಕು. ಡಿ ಕೆ ಶಿವಕುಮಾರ್ ಅವ್ರು ಮಾಡ್ಬೇಕಂದ್ರೆ ಒಂದು ರಾಹುಲ್ ಗಾಂಧಿ ಒಂದು ಮಾತು ಹೇಳ್ತಾನೆ, ಸೋನಿಯಾ ಗಾಂಧಿ ಒಂದು ಮಾತು ಹೇಳ್ತಾಳೆ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಒಂದು ಮಾತು ಹೇಳ್ತಾರೆ, ಅವನು ವೇಣುಗೋಪಾಲ್ ಒಂದು ಮಾತು ಹೇಳ್ತಾನೆ, ಸುರ್ಜೇವಾಲ ಒಂದು ಮಾತು ಹೇಳ್ತಾನೆ. ಎಲ್ಲರ ಮಾತು ಕನ್ಫ್ಯೂಷನ್ ಆಗಿ ಎಲ್ಲರಿಗೂ ಕೂಡ ಇವತ್ತು ಮಂಕಾಗೋದು ನಮ್ಮ ಶಿವಕುಮಾರ್ ಅವರೇ ಮಂಕಾಗೋದು.
ನೋಡ್ತೀರಿ, ಡಿಕೆ ಸಿಎಂ ಆಗೋದೇ ಇಲ್ಲ.
ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋಂಥ ಮಾತನ್ನು ಕೂಡ ನಾನು ಹೇಳಬೇಕಾಗುತ್ತೆ. ಎಲ್ಲ ಕೂಡ ಮ್ಯಾಚ್ ಫಿಕ್ಸಿಂಗ್ ಆಗಿರೋ ಕಾರಣ ಮ್ಯಾಚ್ ಫಿಕ್ಸಿಂಗ್ದಲ್ಲಿ ಇವ್ರು ಫೇಲ್ ಆಗ್ತಾರ, ಇದು ಮ್ಯಾಚ್ ಫಿಕ್ಸಿಂಗ್ದಲ್ಲಿ ಇವ್ರು ಸೋತೋಗ್ತಾರ. ಉಪಮುಖ್ಯಮಂತ್ರಿಗಳ ಸ್ಥಾನ ಏನಿದೆನೋ ಅದನ್ನು ಮುಂದುವರಿಸಂತ ಕೆಲಸ ಮಾಡ್ತಾರೆ, ಮುಖ್ಯಮಂತ್ರಿಗಳು ಅವರು ಮುಂದುವರಿಯಂತ ಕೆಲಸ ಮಾಡ್ತಾರೆ.
ಡಿಸಿಎಂ ವಿರುದ್ಧ ಕಾಂಗ್ರೆಸ್ನಲ್ಲಿ ಆಕ್ರೋಶ ಕೇಳಿಬಂದಿದೆ. ತೊಟ್ಟಿಲು ತೂಗೋದು ನೀವೇ, ಮಗುವನ್ನ ಚೂಟೋದು ನೀವೇ, ಸಿದ್ದರಾಮಯ್ಯನವರೇ ನಮ್ಮ ಸಿಎಂ ಅಂತ ಮಾಧ್ಯಮಗಳ ಮುಂದೆ ಡಿಕೆಶಿ ಹೇಳ್ತಾರೆ. ಆದ್ರೆ ಡಿಕೆ ಶಿವಕುಮಾರ್ ಮುಂದಿನ ಸಿಎಂ ಅಂತ ಅವರ ಬೆಂಬಲಿಗರ ಮೂಲಕ ಹೇಳಿಸುತ್ತಾರೆ ಅಂತ ಕೆಲ ಹಿರಿಯ ನಾಯಕರು ಹೈಕಮಾಂಡ್ಗೆ ತಿಳಿಸಿದ್ದಾರಂತೆ. Bureau report, Republic Kannada.
ಶಾಸಕರ ದುಃಖ ದುಮ್ಮಾನಗಳನ್ನ ಕೇಳೋದಕ್ಕೆ ಮುಂದಾಗಿತ್ತು. ಒನ್ ಟು ಒನ್ ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಕಳೆದ ಬಾರಿ ಬಂದಾಗ ಶಾಸಕರ ದುಃಖ ದುಮ್ಮಾನಗಳನ್ನ ಆಲಿಸಿದ್ದ ಸುರ್ಜೇವಾಲ ಅವರು ಅಲ್ಲಿಗೆ ಮುಗ್ದೋಯ್ತು ಅಂತ ಅಂದ್ಕೊಂಡ್ವಿ. ಆದ್ರೆ ಸೆಕೆಂಡ್ ರೌಂಡ್ ಶುರುವಾಯ್ತು, ಪಾರ್ಟ್ ಟೂ. ಈಗ ಪಾರ್ಟ್ ಟೂನಲ್ಲಿ ತಮ್ಮ ಕ್ಷೇತ್ರದ ವಿಚಾರವಾಗಿ ಕೆಲವರು ಮಾತಾಡಿದ್ರೆ ಶಾಸಕರು ಸುರ್ಜೇವಾಲ ಅವರ ಬಳಿ, ಇನ್ನೂ ಕೆಲವರು ಸೇಮ್ ಟು ಸೇಮ್ ಮಂತ್ರಿಗಿರಿಗೆ ಆಸೆ ಪಟ್ಟರು. ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇದೆ. ಸುರ್ಜೇವಾಲ ಅವರು ಬಂದು ಒನ್ ಟು ಒನ್ ಮೀಟಿಂಗ್ ಮಾಡ್ತಿದ್ದಾರೆ ಶಾಸಕರ ಜೊತೆಯಲ್ಲಿ, ಅದು ಕಾಂಗ್ರೆಸ್ ಶಾಸಕರ ಜೊತೆಯಲ್ಲಿ. ಆದ್ರೆ ಕಳೆದ ಬಾರಿ ಬಂದಾಗೂ ಕೂಡ C M D C M ಇರಲಿಲ್ಲ, ಈ ಬಾರಿ ಕೂಡ ಬಂದಿದ್ದಾರೆ, ಆದ್ರೂ ಕೂಡ C M D C M ಇಲ್ಲ. ದೆಹಲಿ ಪ್ರವಾಸವನ್ನ ಮಾಡ್ತಿದ್ದಾರೆ. ಏನಾಗ್ತಾ ಇದೆ ಕಾಂಗ್ರೆಸ್ ಪಾಳ್ಯದಲ್ಲಿ? ಈ ರಿಪೋರ್ಟ್ ನೋಡಿ.
ಈ ಸರ್ಕಾರ ಐದು ವರ್ಷ ಬಂಡೆ ತರ ಭದ್ರವಾಗಿರ್ತದೆ.
ಕಳೆದ ವಾರ ಮಾಧ್ಯಮಗಳ ಮುಂದೆ ಡಿಕೆ ಶಿವಕುಮಾರ್ ಕೈ ಎತ್ತೋ ಮೂಲಕ CM Siddaramaiah ದೊಡ್ಡ ಸಂದೇಶ ರವಾನಿಸಿದ್ರು. ವಿಪಕ್ಷಗಳಿಗೆ ಮುಟ್ಟಿ ನೋಡಿಕೊಳ್ಳುವಂತೆ ತಿರುಗೇಟು ಕೊಟ್ಟಿದ್ದಾರೆ. ಕಾಂಗ್ರೆಸ್ನಲ್ಲಿ ಕುರ್ಚಿ ಕಾಳಗ ನಡೀತಿದೆ. ಸಿದ್ದು ಡಿಕೆಶಿ ಮಧ್ಯೆ ಜಗಳ ಶುರುವಾಗಿದೆ. ಇವರಿಬ್ಬರಿಂದ ಸರ್ಕಾರ ಪತನ ಆಗಲಿದೆ ಎನ್ನೋ ಬಿಜೆಪಿ ಜೆಡಿಎಸ್ಗೆ ಬಿಗ್ ಮೆಸೇಜ್ ರವಾನಿಸಿದ್ದಾರೆ.
ಈ ಸರ್ಕಾರ ಐದು ವರ್ಷ ಬಂಡೆ ತರ ಭದ್ರವಾಗಿರ್ತದೆ.
ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆ ಆಗಲ್ವಾ? ಸಿದ್ದರಾಮಯ್ಯ ಬೆನ್ನಿಗೆ ನಿಂತ ಡಿಕೆ ಶಿವಕುಮಾರ್. ಕಾಂಗ್ರೆಸ್ನಲ್ಲಿ ಅಧಿಕಾರದ ಹಸಿವಿರೋ ಬಲಿಷ್ಠ ನಾಯಕರ ಪಡೆಯೇ ಇದೆ. ಡಿಕೆಶಿ ಆದಿಯಾಗಿ ಏನಿಲ್ಲ ಅಂದ್ರೂ ಇಪ್ಪತ್ತಕ್ಕೂ ಅಧಿಕ ನಾಯಕರು ಸಿದ್ದರಾಮಯ್ಯ ಬಳಿ ಇರೋ ಮುಖ್ಯಮಂತ್ರಿ ಕುರ್ಚಿಯನ್ನ ಆಸೆಗಣ್ಣಿನಿಂದ ನೋಡ್ತಿದ್ದಾರೆ. ಆದ್ರೆ ಸಿದ್ದು ಬಲು ಚಾಲಾಕಿ. ದೆಹಲಿಗೆ ಹೋಗಿ ತಮ್ಮ ಸ್ಥಾನ ಭದ್ರ ಮಾಡಿಕೊಂಡು ಬಂದಿದ್ದಾರೆ. ನಾಯಕತ್ವ ಬದಲಾವಣೆಗೆ ಬಿತ್ತ full stop. Siddaramaiah D K Shivakumar high command ಜೊತೆ ಸಂಘಟನೆ ಬಗ್ಗೆ ಚರ್ಚಿಸಬಹುದು. ಆದ್ರೆ ಪದೇ ಪದೇ ಚರ್ಚೆ ಆದ್ರೂ ಡ್ಯಾಮೇಜ್ ಆಗಲ್ಲ ಅಂತ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ.
ಡ್ಯಾಮೇಜ್ ಏನಾಗಲ್ಲ. ಈಗ ಮತ್ತೆ ಕೇಂದ್ರದಾಗ ನಡೆದಿಲ್ಲ ರೀ. ಸುಬ್ರಹ್ಮಣ್ಯಂ ಸ್ವಾಮಿ ಅವ್ರು ಏನು ಮಾಡ್ತಿದ್ದಾರೆ? ಎಷ್ಟು ಮೀಟಿಂಗ್ ಮಾಡಿದ್ದಾರೆ? ಬಹಿರಂಗವಾಗಿ ಹೇಳಿದ್ದಾರೆ. ನೀವು ಅದನ್ನೇನು ಹೇಳೋಲ್ಲ. ಸುಬ್ರಹ್ಮಣ್ಯಂ ಸ್ವಾಮಿ ಅವರು ಏನು ಹೇಳ್ತಿದ್ದಾರೆ? ಮೋದಿ ಅವ್ರನ್ನ ಬದಲಾವಣೆ ಮಾಡಲಿಕ್ಕೆ ನಾವೆಲ್ಲ ಮೀಟಿಂಗ್ ಮಾಡ್ತಾ ಇದ್ದೀವಿ, ಅದು ಯಾವಾಗ ಪ್ರಸ್ತಾಪ ಆಗೋಲ್ಲ. ನಮ್ದು ಯಾಕಾಗ್ತಂದ್ರೆ ಇದು ನಮ್ಮ ಪ್ರಶ್ನೆ ಇದು.
CM ಬದಲಾಗ್ತಾರಾ ಇಲ್ವಾ ಘೋಷಣೆ ಮಾಡಿ. ಕಾಂಗ್ರೆಸ್ ಹೈಕಮಾಂಡ್ಗೆ ಶ್ರೀರಾಮುಲು ಪ್ರಶ್ನೆ.
ಅವ್ರ ಅಗ್ರಿಮೆಂಟ್ ಪ್ರಕಾರ ಡಿ ಕೆ ಶಿವಕುಮಾರ್ ಅವ್ರನ್ನೇ ಮಾಡಬೇಕು. ಡಿ ಕೆ ಶಿವಕುಮಾರ್ ಅವ್ರು ಮಾಡ್ಬೇಕಂದ್ರೆ ಒಂದು ರಾಹುಲ್ ಗಾಂಧಿ ಒಂದು ಮಾತು ಹೇಳ್ತಾನೆ, ಸೋನಿಯಾ ಗಾಂಧಿ ಒಂದು ಮಾತು ಹೇಳ್ತಾಳೆ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಒಂದು ಮಾತು ಹೇಳ್ತಾರೆ, ಅವನು ವೇಣುಗೋಪಾಲ್ ಒಂದು ಮಾತು ಹೇಳ್ತಾನೆ, ಸುರ್ಜೇವಾಲ ಒಂದು ಮಾತು ಹೇಳ್ತಾನೆ. ಎಲ್ಲರ ಮಾತು ಕನ್ಫ್ಯೂಷನ್ ಆಗಿ ಎಲ್ಲರಿಗೂ ಕೂಡ ಇವತ್ತು ಮಂಕಾಗೋದು ನಮ್ಮ ಶಿವಕುಮಾರ್ ಅವರೇ ಮಂಕಾಗೋದು.
ನೋಡ್ತೀರಿ, ಡಿಕೆ CM ಆಗೋದೇ ಇಲ್ಲ.
ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋಂಥ ಮಾತನ್ನು ಕೂಡ ನಾನು ಹೇಳಬೇಕಾಗುತ್ತೆ. ಎಲ್ಲ ಕೂಡ ಮ್ಯಾಚ್ ಫಿಕ್ಸಿಂಗ್ ಆಗಿರೋ ಕಾರಣ ಮ್ಯಾಚ್ ಫಿಕ್ಸಿಂಗ್ದಲ್ಲಿ ಇವ್ರು ಫೇಲ್ ಆಗ್ತಾರ, ಇದು ಮ್ಯಾಚ್ ಫಿಕ್ಸಿಂಗ್ದಲ್ಲಿ ಇವ್ರು ಸೋತೋಗ್ತಾರ. ಉಪಮುಖ್ಯಮಂತ್ರಿಗಳ ಸ್ಥಾನ ಏನಿದೆನೋ ಅದನ್ನು ಮುಂದುವರಿಸಂತ ಕೆಲಸ ಮಾಡ್ತಾರೆ, ಮುಖ್ಯಮಂತ್ರಿಗಳು ಅವರು ಮುಂದುವರಿಯಂತ ಕೆಲಸ ಮಾಡ್ತಾರೆ.
ಡಿಸಿಎಂ ವಿರುದ್ಧ ಕಾಂಗ್ರೆಸ್ನಲ್ಲಿ ಆಕ್ರೋಶ ಕೇಳಿ ಬಂದಿದೆ. ತೊಟ್ಟಿಲು ತೂಗೋದು ನೀವೇ, ಮಗುವನ್ನ ಚೂಟೋದು ನೀವೇ, ಸಿದ್ದರಾಮಯ್ಯನವರೇ ನಮ್ಮ CM ಅಂತ ಮಾಧ್ಯಮಗಳ ಮುಂದೆ ಡಿಕೆಶಿ ಹೇಳ್ತಾರೆ. ಆದ್ರೆ ಡಿಕೆ ಶಿವಕುಮಾರ್ ಮುಂದಿನ CM ಅಂತ ಅವರ ಬೆಂಬಲಿಗರ ಮೂಲಕ ಹೇಳಿಸುತ್ತಾರೆ ಅಂತ ಕೆಲ ಹಿರಿಯ ನಾಯಕರು ಹೈಕಮಾಂಡ್ಗೆ ತಿಳಿಸಿದ್ದಾರಂತೆ.